ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ರಾಜ್ಯಪಾಲರು ನೋಟಿಸ್ ನೀಡುವ ಮೂಲಕ ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸುತ್ತಿದ್ದಾರೆ ಎಂದು ಆರೋಪಿಸಿ ಹಾವೇರಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು. ಹಾವೇರಿ ನಗರದ ಹುಕ್ಕೇರಿ ಮಠದಿಂದ ಹೊಸಮನಿ ಸಿದ್ದಪ್ಪ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಮೆರವಣಿಗೆಯುದ್ದಕ್ಕೂ ಕೇಂದ್ರದ ಬಿಜೆಪಿ ಸರ್ಕಾರ ಮತ್ತು ಜೆಡಿಎಸ್ ವಿರುದ್ಧ ಘೋಷಣೆ ಕೂಗಿ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಶಾಸಕರಾದ PRAKASH KOLIWAD, U B BANAKAR ಮತ್ತು BASAVARAJ SHIVANNAVAR, 2013ರಲ್ಲಿ CM SIDDARAMAYYA 5 ವರ್ಷಗಳ ಕಾಲ ಜನರಿಗೆ ಉತ್ತಮ ಆಡಳಿತ ನೀಡಿದ್ದರು. ಈಗ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದಾರೆ. ಸಿದ್ದರಾಮಯ್ಯ ಒಬ್ಬ ನಿಷ್ಕಳಂಕ ರಾಜಕಾರಣಿ. ಆದರೆ ಕೇಂದ್ರದ ಬಿಜೆಪಿ ಸರ್ಕಾರ ಮತ್ತು ರಾಜ್ಯದ ಬಿಜೆಪಿ ನಾಯಕರು ಸಿದ್ದರಾಮಯ್ಯ ಅವರನ್ನು ರಾಜಕೀಯವಾಗಿ ಎದುರಿಸಲಾಗದೆ ರಾಜ್ಯಪಾಲರ ಮೂಲಕ ನೋಟಿಸ್ ಜಾರಿ ಮಾಡಿಸಿ ಹೆದರಿಸುವ ಕೆಲಸ ಮಾಡುತ್ತಿದ್ದಾರೆ. ಕೂಡಲೇ ರಾಜ್ಯಪಾಲರು CM SIDDARAMAYYA ಅವರಿಗೆ ನೀಡಿರುವ ಕಾನೂನು ಬಾಹಿರವಾಗಿರುವ ನೋಟಿಸ್ ಅನ್ನು ವಾಪಸ್ ಪಡೆಯುವಂತೆ ಆಗ್ರಹಿಸಿದರು. ನಂತರ ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿ ಕೆಲ ಕಾಲ ರಸ್ತೆ ತಡೆದು ಬಿಜೆಪಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಜಿಲ್ಲಾಧಿಕಾರಿ ವಿಜಯ ಮಹಾಂತೇಶ್ ದಾನಮ್ಮನವರ್ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಜಿಲ್ಲೆಯ ಕಾಂಗ್ರೆಸ್ ಶಾಸಕರು ಸೇರಿದಂತೆ ಜಿಲ್ಲೆಯ ವಿವಿಧೆಡೆಯಿಂದ ಆಗಮಿಸಿದ್ದ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತು ಅಹಿಂದ ಸಂಘಟನೆಯ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಕರ್ನಾಟಕ ಕಂಡ ಧೀಮಂತ ನಾಯಕ, ಬಡವರ ಬಂಧು, ಹಿಂದುಳಿದವರ ಆಶಾಕಿರಣ ಅಂತ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಇವತ್ತು ಮೂಡಾ ಕೇಸ್ನಲ್ಲಿ ನೋಟಿಸ್ ಕೊಟ್ಟಿರುವುದು ಸನ್ಮಾನ್ಯ ರಾಜ್ಯಪಾಲರು ಕಾನೂನು ಬಾಹಿರವಾದದ್ದು. ಇದನ್ನು ಜಿಲ್ಲಾ ಕಾಂಗ್ರೆಸ್ ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ. ಇನ್ನು ಮುಂದೆ ಏನಾದರೂ ರಾಜ್ಯಪಾಲರು ಕ್ರಮವನ್ನು ಕೈಗೊಂಡ್ರೆ ಇನ್ನೂ ಉಗ್ರವಾದಂಥ ಹೋರಾಟವನ್ನು ಜಿಲ್ಲಾದ್ಯಂತ, ತಾಲೂಕಾದ್ಯಂತ, ಹೋಬಳಿ ಮಟ್ಟದಲ್ಲಿ ನಾವು ಮಾಡ್ತೇವೆ. ಒಬ್ಬ ಅತ್ಯಂತ ಉತ್ತಮ ನಾಯಕನ ಇವತ್ತು ತೇಜೋವಧೆ ಮಾಡುತ್ತಿರುವುದು ಬಿಜೆಪಿಯ ಕೈಗೊಂಬೆಯಾಗಿರುವ ರಾಜ್ಯಪಾಲರು ಮತ್ತು ಕೇಂದ್ರದ ಸರ್ಕಾರ ನೇತೃತ್ವ ವಹಿಸಿಕೊಂಡಂಥ ಮೋದಿಯವರು, ಜೆಡಿಎಸ್ನ ಮಂತ್ರಿಗಳಾದಂಥ ಕುಮಾರಸ್ವಾಮಿಯವರ ಕುತಂತ್ರದಿಂದ ಇವತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಇವತ್ತು ನೋಟಿಸ್ ಕೊಟ್ಟಿರುವುದು ಕಾನೂನು ಬಾಹಿರ ಇದು. ಇದನ್ನು ಇನ್ನೊಮ್ಮೆ ನಾನು ತೀವ್ರವಾಗಿ ಖಂಡಿಸಿ, ಇನ್ನು ಮುಂದೆ ಏನಾದರೂ ಪ್ರಾಸಿಕ್ಯೂಷನ್ ಏನಾದರೂ ಒಪ್ಪಿಗೆ ಕೊಟ್ಟಿದ್ದೇ ಕರೆ ಆದರೆ ರಾಜ್ಯಾದ್ಯಂತ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಉಗ್ರವಾದಂಥ ಹೋರಾಟವನ್ನು ಮಾಡ್ತೇವೆ. ಮತ್ತು ಯಾವುದಕ್ಕೂ ಸಹ ನಾವು ಹಿಂದೆ ಮುಂದೆ ನೋಡೋದಲ್ಲ. ಯಾವುದಾದ್ರೂ ಜನರಿಗೆ ಮತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ಹಾನಿಯಾದರೆ ಅದು ಕೇಂದ್ರ ಸರ್ಕಾರದ ಹೊಣೆ ಮತ್ತು ರಾಜ್ಯಪಾಲರ ಹೊಣೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಆರ್ಥಿಕ ಶಕ್ತಿಯನ್ನು ತುಂಬಿದ್ದಾರೆ. ಆ ಆರ್ಥಿಕ ಶಕ್ತಿ ಎಲ್ಲ ಬಡವರಿಗೆ ಆಗ್ಬಾರ್ದು, ಆ ಬಡವರಿಗೆ ಅವರೆಲ್ಲ ಶ್ರೀಮಂತರ ಆಗ್ಬಾರ್ದು.
ದಯವಿಟ್ಟು ಬಂದಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಒಟ್ಟು ರೌಂಡ್ ಶೇಪ್ ಸರ್ಕಾರದ ಮಾಡ್ರಿ. ಇವತ್ತು 5 ಗಂಟೆವರೆಗೆ ಧರಣಿ ಸತ್ಯಾಗ್ರಹ ರಾಜ್ಯಪಾಲರ ವಿರುದ್ಧ.
ಕಾಂಗ್ರೆಸ್ ಪಕ್ಷದ ಹೋರಾಟಕ್ಕೆ.
ಶಾಸಕರು 50 ದಿವಸಗಳ ಒಂದು ವಿಧಾನಸಭೆಯ ಕಲಾಪ ನಡೆದಿತ್ತು. ಆ ಕಲಾಪದಲ್ಲಿ 9 ದಿವಸ ನಡೆದಿತ್ತು, ಕೇವಲ 8 ದಿವಸಕ್ಕೆ ಮುಗಿಯುವಂತ ಮಾತು ಮಾಡಿದಂತ ಕೀರ್ತಿ ಯಾರು ಸಲ್ತತೆ ಅಂದ್ರೆ ಅದು ಬಿಜೆಪಿ ಮತ್ತು ಜೆಡಿಎಸ್ ಸಲ್ತತೆ ಎಂಬ ಮಾತನ್ನು ಈ ಸಂದರ್ಭ ಹೇಳ್ತಾ ಇದ್ದೇನೆ. ಏನಾದರೂ ಅವರಿಗೆ ಹೇಳೋದಿದ್ರೆ ಆ ಟೀಕೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಮುಖ್ಯಮಂತ್ರಿ ಸಹ ಅವಕಾಶ ಕೊಡಲಿಲ್ಲ. ಅವರು ಇವತ್ತು ವಾಲ್ಮೀಕಿ ಹಗರಣ ಬಹುಶಃ ಸಿದ್ದರಾಮಯ್ಯನವರಿಗೆ ಆ ಟೀಕೆಗೆ ಉತ್ತರ ಕೊಡಲಿಕ್ಕೆ ಅವಕಾಶ ಕೊಟ್ಟರೆ ಕಳೆದ 5 ವರ್ಷಗಳ ಕಾಲ ಆಡಳಿತ ಮಾಡಿದ ಬಿಜೆಪಿ ಹಗರಣಗಳನ್ನ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಬಿಚ್ಚಿರ್ತಾರೆ ಎಂಬ ಹೆದರಿಕೆಯಿಂದ ಅವರಿಗೆ ಆ ಅವಕಾಶವನ್ನು ಅವರು ಕಲ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತೊಂದು ಚುನಾಯಿತ ಸರ್ಕಾರ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅದು ತಪ್ಪು ಸರಿ ಅಂತ ನಿರ್ಣಯ ಮಾಡೋದು ಅದು ಜನರಿಗೆ ಬಿಟ್ಟಂತ ವಿಷಯ. ಆದ್ರೆ ಇವತ್ತಿನ ದಿವಸ ಈ ಒಂದು ಜೆಡಿಎಸ್ ಮತ್ತು ಬಿಜೆಪಿ ಯಾವುದಾದ್ರೂ ಕಾರಣದಿಂದ ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನು ಕಡಿಮೆ ಮಾಡಬೇಕು, ಅವರ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕಂತ ಹೇಳಿ ಇವತ್ತು ಪ್ರಯತ್ನ ಮಾಡ್ತಾ ಇರೋದನ್ನು ನೋಡಿದ್ದೇವೆ. ಇದರ ಅರ್ಥ ಬಿಜೆಪಿಗೆ ಅತಿ ಜನಪರವಾಗಿರುವಂತಹ ಒಂದು ಸರ್ಕಾರವನ್ನು ತೆಗೆಯುವಂತ ದಿಕ್ಕಿನಲ್ಲಿ ಇವತ್ತು ಕಾರ್ಯವನ್ನು ಮಾಡ್ತಾ ಇದೆ. ಬಹುಶಃ 13ರಿಂದ 18ರವರೆಗೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿ ಬಿಜೆಪಿ ಮತ್ತು ಒಳ್ಳೆಯ ಆಡಳಿತ ಮಾಡಲಿಕ್ಕೆ ಅವಕಾಶ ಕೊಡಬೇಕು. ಈ ರೀತಿ ಸಂವಿಧಾನ ವಿರೋಧಿ ಕ್ರಮಗಳನ್ನು ಮಾಡಬಾರಂತ ಎಚ್ಚರಿಕೆಯನ್ನು ಬಿಜೆಪಿ ಮತ್ತು ಜೆಡಿಎಸ್ಗೆ ಕೊಡುವ ಮೂಲಕ ಈ ಒಂದು ಪ್ರತಿಭಟನೆ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಡಾಕ್ಟರ್ ಕೊಂಡಾಪುರ ಅವರ ಮುಖಂಡತ್ವದಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದು, ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಕಮಿಟಿಯ ರಾಜ್ಯ ಉಪಾಧ್ಯಕ್ಷರಾದಂತಹ ಶ್ರೀಯುತ SR Patil ರವರೇ ಹಾಗೂ ನಮ್ಮ YASIRKHAN PATHAN ರವರೇ ಮತ್ತು ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಶ್ರೀಮತಿ PREMA PATIL ರವರೇ, ಸುಬಾನಿ ಅವರೇ, ವ್ಯಕ್ತಿ ಒಬ್ಬ ಜನಪ್ರಿಯ ವ್ಯಕ್ತಿ, ಆತನ್ನ ಯಾವ ರೀತಿ ನಾವು ಕೆಳಗಿಳಿಸ್ಬೇಕು ಅಂತಕ್ಕಂಥ ಸಂಚನ್ನ ರೂಪಿಸಿ ಯಾವಾಗಲೂ ಕೂಡ ಅದನ್ನ ಇವತ್ತು ನಾವೆಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಸರ್ಕಾರದ ಮೇಲೆ, ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ವಿಶೇಷವಾದಂತಹ ಗೌರವ.
ಮಾಜಿ ಶಾಸಕರೇ, ಮಾಜಿ ಮಂತ್ರಿಗಳೇ, ಇದು ಎಂತ ಉಪನ್ಯಾಸ ನೋಡಿ, ಎಂತ ಉಪನ್ಯಾಸ ಅಂತಂದ್ರ ಭೂತದ ಬಾಯಲ್ಲಿ ಭಗವದ್ಗೀತೆ ಗೀತೆ ಕೇಳತಕ್ಕಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾಕೆ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಹೇಳ್ತೇನೆ ಅಂತಂದ್ರ, ಮುಖ್ಯಮಂತ್ರಿ ಇದ್ದಾಗಲೇ ಚೆಕ್ಕಲ್ಲಿ ದುಡ್ಡು ಇಸ್ಕೊಂಡು ಜೈಲ್ಗೆ ಹೋದಂತವ್ರು ಇವತ್ತು ನಮಗೆ ಬುದ್ಧಿ ಹೇಳಿಕ್ ಬಂದಿದ್ದಾರೆ. ಅನೇಕ ಮಹಿಳೆಯರಿಗೆ ಅತ್ಯಾಚಾರ ಮಾಡಿ ಅವರನ್ನು ಬೀದಿಗೆ ತಂದಂತವರು ಇವತ್ತು ನಮಗೆ ನೀತಿ ಪಾಠ ಹೇಳಲಿಕ್ಕೆ ಬಂದಿದ್ದಾರೆ. ಭಾರತ ದೇಶ, ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ಸಚ್ಚರಿತ್ರೆ ಉಳ್ಳಂತ ಯಾವ್ದಾರ ವ್ಯಕ್ತಿ ಇದ್ರೆ ಎಲ್ಲ ಕಪ್ಪು ಚುಕ್ಕೆಯಿಂದ ಆಡಳಿತ ಮಾಡ್ಕೊಂತ ಬಂದಂತವ್ರು, ಅಂತವ್ರ ಬಗ್ಗೆ ಇವರ ಏನು ಜೈಲಿಗೆ ಹೋದಂತವ್ರು ಬಗ್ಗೆ ಗೌರವ ಇರ್ತಕ್ಕಂಥವ್ರು 21, 22ರಾಗ ಯಾರು ಅಧಿಕಾರದಾಗಿದ್ರು?
ನಾವು ನೋಡಪ್ಪ,
ಇದೇ ಬಿಜೆಪಿ ಅಧಿಕಾರದಾಗಿತ್ತು. 3.5 ಎಕರೆಯನ್ನ ಸರ್ಕಾರ ಅಕ್ವೈರ್ ಮಾಡ್ಕೊಂಡು ಒಂದು ಸೈಟ್ ಅನ್ನು ಅಲಾಟ್ ಮಾಡುವಂತ ಕಾಂಗ್ರೆಸ್ ಸರ್ಕಾರ ಅಲ್ಲ, ಇದೇ ಬಿಜೆಪಿ ಸರ್ಕಾರ. ಇದು ಹೆಂಗಾತಂತಂದ್ರೆ ಒಬ್ಬ ಕಳ್ಳ ತಕ್ಕದ್ದು ಬೇರೆ ಮನೆ ಹೋಗೋದು, ನೀನು ಅವನೇ ಕಳ್ಳ ಅಂತ ತೋರಿಸಿದಂತ ಒಂದು ಪ್ರಮೇಯ ಇವತ್ತು ಬಂದಿದೆ. ಆದ್ರಿಂದ ನಮ್ಮ ಸತ್ ಚರಿತ್ರೆ ಉಳ್ಳಂತ, ನಿಷ್ಕಳಂಕ ಚರಿತ್ರೆ ಉಳ್ಳಂತ ಸಿದ್ದರಾಮಯ್ಯನವ್ರನ್ನ ಈ ನಮ್ಮ ಕರ್ನಾಟಕದ ಜನತೆ ಒಪ್ಪಿದ್ದಾರೆ. ಒಪ್ಪಿ 136 ಸೀಟ್ಗಳನ್ನು ಕೊಟ್ಟಿದ್ದಾರೆ. ಆದ್ರಿಂದ ಜನರು ನಮ್ಮ ಜೊತೆಗಿದ್ದಾರೆ, ಜನರು ಸಿದ್ದರಾಮಯ್ಯ ಜೊತೆಗಿದ್ದಾರೆ, ಜನರು ಕಾಂಗ್ರೆಸ್ ಪಕ್ಷ ಜೊತೆಗಿದ್ದಾರೆ. ನೀವೇನು ಮಾಡಕ್ಕಾಗೋದಿಲ್ಲ. ಆಗ್ಲೇ ಹೇಳೋ, ನೀವು ಅವನೇ ಕಳ್ಳ ಅಂತ ತೋರಿಸಿದಂತ ಒಂದು ಪ್ರಮೇಯ ಇವತ್ತು ಬಂದಿದೆ. ಆದ್ರಿಂದ ನಮ್ಮ ಸತ್ ಚರಿತ್ರೆ ಉಳ್ಳಂತ, ನಿಷ್ಕಳಂಕ ಚರಿತ್ರೆ ಉಳ್ಳಂತ ಸಿದ್ದರಾಮಯ್ಯನವ್ರನ್ನ ಈ ನಮ್ಮ ಕರ್ನಾಟಕದ ಜನತೆ ಒಪ್ಪಿದ್ದಾರೆ. ಒಪ್ಪಿ 136 ಸೀಟ್ಗಳನ್ನು ಕೊಟ್ಟಿದ್ದಾರೆ. ಆದ್ರಿಂದ ಜನರು ನಮ್ಮ ಜೊತೆ ಇದ್ದಾರೆ, ಜನರು ಸಿದ್ದರಾಮಯ್ಯ ಜೊತೆಗಿದ್ದಾರೆ, ಜನರು ಕಾಂಗ್ರೆಸ್ ಪಕ್ಷ ಜೊತೆಗಿದ್ದಾರೆ. ನೀವೇನು ಮಾಡಕ್ಕಾಗೋದಿಲ್ಲ. ಆಗ್ಲೇ
ಇಂದು ಹಾವೇರಿ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲ ಶಾಸಕರು ಹಾಗೂ ಎಲ್ಲ ಮುಖಂಡರು, ಎಲ್ಲ ಕಾರ್ಯಕರ್ತ ಬಂಧುಗಳು ಇವತ್ತು ಏನು ಬಿಜೆಪಿಯ ದುರಾಡಳಿತ, ಅವರ ದುರ.